In the state. ಅವರಿಗೆ ಯಾವುದೇ ಒಂದು ಹೆಚ್ಚಿನ ಗೌರವ ಇಡೀ ಕರ್ನಾಟಕ ರಾಜ್ಯದ ಜನತೆ ಇಟ್ಟಿಲ್ಲ. ಅವರಲ್ಲೇ ಸ್ವಲ್ಪ ಮಂಡ್ಯದಾಗ ಅಲ್ಲಿ ಅವರ ಏನು ಕಮ್ಯುನಿಟಿ ಇದೆ ಅಲ್ಲಷ್ಟೇ ಅವರಿಗೆ ಗೌರವ ಇದೆ, ಉಳ್ದರ್ ಏನೂ ಇಲ್ಲ. ಯಾಕಂದ್ರೆ ಇವ್ರ ಒಮ್ಮೆ ಸೆಕ್ಯುಲರ್ ಅಂತಾರ, ಒಮ್ಮೆ ಜಾತ್ಯತೀತ ಅಂತಾರ, ಒಮ್ಮೆ ಇದು ಅಂತಾರ, ಒಮ್ಮೆ ಅದು ಅಂತಾರ, ಒಮ್ಮೆ ಮುಸ್ಲಿಂ ಓಲೈಸ್ತಾರ, ಒಮ್ಮೆ ಮುಸ್ಲಿಂ ಬೈತಾರೆ, ಒಮ್ಮೆ ಹಿಂದೂ ಅಂತಾರೆ, ಒಮ್ಮೆ ಮುಸ್ಲಿಂ ಅಂತಾರೆ, ಒಮ್ಮೆ ಎಸ್ ಸಿ ಎಸ್ ಟಿ ಅಂತಾರೆ, ಒಮ್ಮೆ ಅಹಿಂದ ಅಂತಾರೆ, ಒಮ್ಮೆ ಇದು ಅಂತಾರೆ. ಇವ್ರು ಯಾವ್ದು ಅಂತ ನಂಬಕ್ ನಾವು? ಯಾ ಇವರು ಆಚೆ ಕಡೆಗೆ ಹೋದ್ರೆ ಆಚೆ ಕಡೆಗೆ ಅಂಟಿಗೆ ಅಂತಾರ ಅಲ್ರಿ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ರೆ ಎರಡೂವರೆ ವರ್ಷ ಅನುಭವಿಸಿ ಕಾಂಗ್ರೆಸ್ನೇ ಹೆಂಗ್ ಬೇಕಂಗ ಬೈಯದ, ನಾಚಿಕಾಗಲ್ಲ ಇವ್ರಿಗೆ? ಯಾರ್ರೀ ಕೊಟ್ಟದ್ದು? ಇವ್ರನ್ನ ಹೆಂಗ್ ಬೇಕಂಗ ಟ್ರೋಲ್ ಮಾಡಾರ ಅವರು ಬಿಜೆಪಿಯವರು. ನಾವು ವಿರುದ್ಧ ಅವರಿಗೆ ಟ್ರೋಲ್ ಮಾಡಿದ್ವಿ. ಟ್ರೋಲ್ ಮಾಡೋದೇನೋ ಪ್ರತಿಭಟನೆ ಮಾಡಿದ್ವಿ. ನಮ್ಮ ಸಿ ಎಂ ನಮ್ಮಿದು ಪಾಪ ರೈತರ ಧ್ವನಿ ಅಂತಂದೇಳಿ ಮಾಡಿದ್ವಿ. ಕುಮಾರಸ್ವಾಮಿ ಈ ನಮೂನೆ ಕಾಂಗ್ರೆಸ್ಸಿಗೆ ಬತ್ತಿ ಇಟ್ಟು ಹೋಗಿ ಅಲ್ಲಿ ಏನು ದೊಡ್ಡ ಏನು ಸೀಟ್ ಸಾವಿರಾರು ಸೀಟ್ ಗೆಲ್ಲೋದು ಇಲ್ಲ, ಇವರಿಂದ ಆಗೋದು ಅಲ್ಲ. ಇವ್ರ ಹಂಗ ಸುಮ್ಮನೆ ಇಟ್ಕೊಂಡದಾರ ಅಷ್ಟೇ. ಮೊನ್ನೆ ಐದು ಸಾವಿರ ಕೋಟಿ ತಂದು ಬಿಡ್ತಾನೆ ನಾನು ಮೇಕೆದಾಟು ಯೋಜನೆಗೆ. ತಾಂಬರಿ ನೋಡೋಣ, ಐದು ನಿಮಿಷದಾಗ ಐದು ಸಾವಿರ ಕೋಟಿ ತರ್ತಾನೆ ನಾನು. ರೇ, ಒಂದು ಕೋಟಿನೂ ತರಕ್ಕಾಗಲ್ಲ ನಿಮಗೆ, ಚಾಲೆಂಜ್ ಮಾಡ್ತಾನೆ. ನಿಮಗೆ ಒಂದು ಕೋಟಿನೂ ತರಕ್ಕಾಗಲ್ಲ ಮೇಕೆದಾಟು ಯೋಜನೆ ಯಾವ್ದೋ ಯೋಜನೆ ತರ್ತಾನೆ ಅಂದ್ರಿ ನೀವು. ದೇವರಣಿ ಕೊಡೋದಿಲ್ಲ ಅವರು. ಅವ್ರೇನು ಮೂರ್ಖರಲ್ಲ ಅವ್ರು, ಉತ್ತರ ಕರ್ನಾಟಕದ ಪೊಲಿಟಿಕಲ್ ಲೀಡರ್ಸು. ವಾ, ನಮ್ಮ ಹಂಗ ದಕ್ಷಿಣ ಕರ್ನಾಟಕದಾಗ ನಾವು ಬಹಳ ಬುದ್ಧಿವಂತರು ನಾವು ದಕ್ಷಿಣ ಕರ್ನಾಟಕದವರು. ಆದರೆ ಅವರು ದಕ್ಷಿಣ ಭಾರತದವರು, ಉತ್ತರ ಭಾರತದವ್ರು ಅದರಲ್ಲ, ಅವರು ನಮ್ಮಷ್ಟು ಬುದ್ಧಿವಂತರಲ್ರಿ, ಅತಿ ಬುದ್ಧಿವಂತರು ಅವರು.
ದಕ್ಷಿಣ ಭಾರತ, ಉತ್ತರ ಉತ್ತರ ಭಾರತ ಉತ್ತರ ಭಾರತ.
ಕುಮಾರಸ್ವಾಮಿ ಅವರೇ, ನಿಮಗೆ ಗೊತ್ತಿಲ್ಲ, ಅವರು ಕಿವಿಯಾಗ ಹೂ ಇಡ್ತಾರ ಎಲ್ಲರಿಗೂ ಒಂದೊಂದು ಹೂವು, ದಾಸವಾಳದ ಹೂವು, ಸಂಪಿಗೆ ಹೂವು. ನಿಮಗೆ ಘಮ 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 ಅನ್ನೋದ ಒಳ್ಳೆ ಪಾರಿಜಾತ ಹೂವು ತಂದಿಟ್ಟಿದಾರೆ. ಕೃಷ್ಣ ಪರಮಾತ್ಮ ಸತ್ಯಭಾಮೆಗೆ ಇಟ್ಟಿದ್ರಲ್ಲ, ಹಂಗೊಂದು ಕಿವು ಹೂವು ಇಟ್ಟಿದಾರೆ ನಿಮಗೆ. ಅಧಿಕಾರ ಅಲ್ಲದ್ ನಿಮಗಿರೋದು ಹೂವು ಅದು. ಆದ್ರಿಂದ ನಿಮ್ಗೆ ಯಾವ ಅಧಿಕಾರನೂ ಇಲ್ಲ, ಅದಕ್ಕೆ ಬೆಲೆನೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ರಾಜೀನಾಮೆ ಕೊಟ್ಟಿರ್ರಿ. ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದಿಲ್ಲ, ರಾಜೀನಾಮೆ ಕೊಡೋಂಥದ್ದು ಏನು ಮಾಡಿಲ್ಲ. ಆ ರಾಜೀನಾಮೆ ಕೊಡೋ ಪ್ರಸಂಗ ಬಂದ ನಾವು ಜನ ಆಂದೋಲನ ನಾವು ಹೇಳ್ತೇವೆ ಮ್ಯಾಲ. ಯಾರೇ ಬೇಕು ನಿಮಗೆ? ನಿಮ್ಗೆ ಯಾರು ಬೇಕ್ರಿ? ಹಾ, ಅವ್ರು ಹೋಗಿ ಸಂವಿಧಾನ ಸುಡ್ತವೆ ಅನ್ನೋರ್ ಜೊತೆ ಸೇರ್ಕೊಂತೀರಿ? ಆ ಅಹಿಂದ ವರ್ಗ ಹಿಂದೂಗಳಲ್ಲ ಅಂತ ಅನ್ನೋರ್ ಇದ್ರಿಗೆ ನೀವು ಸೇರ್ಕೊಂತೀರಿ? ಆ ಬ್ಯಾಕ್ವರ್ಡ್ ಕ್ಲಾಸು, ಬಡವರು, ಹಿಂದುಳಿದವರು ಹಿಂದೂಗಳಲ್ಲ? ನಾವು ಶೈವರಲ್ವಾ, ಶಿವಭಕ್ತರಲ್ವ? ನಾವು ಶಿವಭಕ್ತರಲ್ಲನ್ರಿ? ನಾವು ಶಿವನ್ ಪೂಜೆ ಮಾಡ್ತೇವಲ್ಲ, ರಾಮನ್ ಯಾಕೆ ಪೂಜೆ ಮಾಡ ಪೂಜೆ ಮಾಡುವಾಗ ನಾವು ನಮ್ಮ ಇಷ್ಟ ಅದು. ರಾಮನ್ ಪೂಜೆ ನೀವು ಮಾಡ್ಕೇಳ್ರಿ, ನಾವೇನು ಹರ್ಕತ್ ಮಾಡೇವೆ? ಇಲ್ಲ, ನಾವು ಶಿವನ್ ಪೂಜೆ ಮಾಡ್ತಾವಪ್ಪ. ಏನೀಗ ಹಿಂದೂ ದೇವರು ಮುನ್ನೂರು ನಾನ್ನೂರು ದೇವರು ಒಂದು ಮುನ್ನೂರು ಮುನ್ನೂರು ಕೋಟಿ ಅದಾವ. ಎಷ್ಟು ಕೋಟಿ ಅದಾವ್ರಿ?
ಮುನ್ನೂರು ಕೋಟಿನ ಮುಕ್ಕೋಟಿ ದೇವರುಗಳು ಅದ ನಾವು. ಮೂರು ಕೋಟಿ ದೇವರುಗಳಾಗ ನಾವು ಯಾವ್ದಾರ ಮಾಡ್ತಾವಪ್ಪ? ಹುಲಿಗೆಮ್ಮನ್ ಮಾಡ್ತೇವೆ, ಮಾತಂಗೆಮ್ಮನ್ ಮಾಡ್ತೇವೆ. ಆ ಒಂದು ಸಣ್ಣರಿಂದ ಮಾತಂಗ್ಯ ಕನ್ಯಾ, ಮಾತಂಗಿ ಕನ್ಯಾ ಅಂತ ಇತ್ತು ನಾಟಕ. ಇಂಥವೆಲ್ಲ ನೋಡಿ ಬೆಳೆದ್ರ ನಾವು. ನಾವೆಲ್ಲ ಬಹಳ ಸಣ್ಣ ಮಟ್ಟದಿಂದ ಬೆಳೆದು ಎಲ್ಲವನ್ನು ನೋಡ್ಕೊಂತ ಬಂದು ಕಷ್ಟ ಸುಖ ಅನುಭವಿಸಿ ಕೊನೆಗೆ ಪ್ರೀತಿ, ಪ್ರೇಮ, ಸಮಾನತೆ, ಈಕ್ವಾಲಿಟಿ, ಕಾನೂನು, ಸಂವಿಧಾನ ಇವು ಬಹಳ ಮುಖ್ಯ. ಇವನು ಕೈಗೆ ತಗಂದನ ಮಾತ್ರ ಸರ್ವನಾಶ ಆಕನ ಅಂತ ನಾವು ತಿಳ್ಕೊಂಡಿರೋರು. ಕುಡುಪ್ಲಿ ಸರ್, ನಮ್ಮ ಬಾಗಲಕೋಟೆಗೆ ಬನ್ನಿ, ನಿಮ್ಮ ಅಭಿಮಾನಿ ಬಹಳವೇ ದೊಡ್ಡದಿದೆ, ನಿಮ್ಮ ಬರುವಿಕೆಗೆ ಕಾಯುತ್ತೇವೆ. ಬಂದಿದ್ನಲ್ರಿ ಮೊನ್ನೆ ಬಸವನ ಬಾಗೇವಾಡಿಗೆ ಬಂದಿದ್ದೆ, ಬರ್ತೀನಿ, ಬಾಗಲಕೋಟೆಗೆ ಬರ್ತೀನಿ. ಓಕೆ. ಶ್ರೀಕಾಂತ್ ಸುಣಗಾರ್, ನಾಗರಾಜ್ ಜೈ ನಾಗರಾಜ್ ಕುಡುಪ್ಲಿ ಸರ್, ನಿಮ್ಮ ಮಾತು ಕೇಳ್ತಾ ಇದ್ರೆ ಏನೋ ಒಂಥರ ಮೋಟಿವೇಶನ್. ನಿಮ್ಮ ನಾಟಕ ನೋಡೋಕೆ ಒಕ್ಕಡಗಾತ್ರಿಗೆ ಬರ್ತೀವಿ, ಬರ್ರಿ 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 ಪ್ಲೀಸ್ ಬರ್ರಿ. ಆ ಸುಣಗಾರ್ ಸುಣಗಾರ್ ಹಗ್ಗ ನಿನ್ನ ಜಗ್ಗ ಮೆಸೇಜ್ ಕೊಟ್ಟನ. ನಿಮ್ಮ ನಾಟಕ ನೋಡಕ್ಕೆ ಉಕ್ಕಡಗಾತ್ರಿ ಬರ್ತವೆ ಹದಿಮೂರನೇ ತಾರೀಕು ಬರ್ರಿ, ಹದಿಮೂರನೇ ತಾರೀಕು ಬರ್ರಿ. ಮೂವತ್ಮೂರು ಕೋಟಿ ದೇವತೆಗಳು ಸನಾತನ ಸಂಸ್ಕೃತಿಯಲ್ಲಿವೆ. ಹಾ, ಸನಾತನ ಸಂಸ್ಕೃತಿಯಲ್ಲಿ ಮೂವತ್ಮೂರು ಕೋಟಿ ಇದಾವಲ್ಲಪ್ಪ. ಆದ್ರೆ ನಾವು ಮಾತಂಗೆ ಅವು ಇವ ಮಾಡ್ತೇವೆ. ರಾಮದೇವ್ರನ್ನ ಮಾಡ್ರಿ ಅಂತ ನೀವೇ ಕೇಳ್ತೀರಿ? ರಾಮದೇವರು ನೀವು ಮಾಡ್ರಿ, ಗೌರವಿಸ್ತೇವೆ, ನಾವು ಗೌರವಿಸ್ತೇವೆ, ಪಟ್ಟಿ ಕೊಡ್ತೇವೆ. ರಾಮದೇವ್ರ ಪೂಜೆ ಮಾಡ್ರಿ ಅಂತ ನೀವ್ ಯಾಕ್ರಿ ನಮಗೆ ಮ್ಯಾಲ ಒತ್ತಡ ಹಾಕ್ತೀರಿ? ನನಗೆ ಒತ್ತಡ ಹಾಕಾಕ ಆಗೋದಲ್ಲಪ್ಪ. ಅತಿ ಮಿಕ್ಕಿ ನಾನು ದೇವ್ರ ಪೂಜೆ ಮಾಡಲ್ಲ, ನಮ್ಮಪ್ಪ ನಮ್ಮವನ್ ಪೂಜೆ ಮಾಡ್ಕೊಂತೇನೆ. ಏನೀಗ ನೀವು ಹಂಗಲ್ಲ ಹೇಳಿದ್ರೆ ಮೂವತ್ಮೂರು ಕೋಟಿ ದೇವ್ರನ್ನೂ ನಾ ಪೂಜೆ ಮಾಡೋದಲ್ಲಪ್ಪ. ಏನ್ ಮಾಡ್ರ? ಗಲ್ಗೆ ಆರ್ಡರ್ ಮಾಡ್ರಿಪ್ಪ, ದೇವ್ರ ಪೂಜೆ ಮಾಡ್ಲಿ ಗಲ್ಗೆ ಆರ್ಡರ್ ಮಾಡ್ರಿ ಅಂತ ಸಂವಿಧಾನ ಬರ್ದತ್ತ? ಬಾಬಾ ಸಾಹೇಬ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಪೂಜೆ ಮಾಡ್ಲಿಲ್ಲ ನಾ ಒದ್ದೊಳ ಹಾಕ್ರಿ ಅಂತ ಬರ್ದಾರ? ರಿಲಿಜಿಯಸ್ ಫ್ರೀಡಮ್, ಫ್ರೀಡಮ್ ಮೀನ್ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಅನುಭವಿಸ್ಬೋದು, ಅನುಭವಿಸ್ದಂಗೆ ಬಿಡ್ಬೋದು. ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ವಾ ನಾವು ಮಾತಾಡಬಹುದು, ಟೀಕಾ ಮಾಡ್ಬೋದು, ಟೀಕಾ ಮಾಡ್ಬೋದು ಮಾಡ್ಬೋದು. ಕೆಲವೊಬ್ರು ಮಾಡೋದಿಲ್ಲಪ್ಪ, ನಮಗೆ ಯಾಕಪ್ಪ ರಿಸ್ಕ್, ನೀವು ಮಾಡ್ಕೊ ಹೋಗ್ರಿ. ಸಂವಿಧಾನ ಸುಡ್ತವೆ ಅಂದ ಸುಮ್ಮನೆ ಇದ್ರು. ಆ ಯಾವನ ಹೋಗಿ ಅಲ್ಲಿ ಬಳ್ಳಾರಿಗೆ ಹೋಗಿ ಬ್ಯಾಕ್ವರ್ಡ್ ಕ್ಲಾಸ್ನ್ಯಾರ ಸ್ಟ್ರೈಕ್ ಮಾಡಿದ್ರೆ ಯಾವ ನಾಯಿಗಳು ಬೊಗಳ್ತಾವಂದ್ರ ಅವಾಗ ಸುಮ್ಮನಿದ್ರು. ನಾವು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂದ್ರು, ಸುಟ್ಟಾಕ್ತವೆ ಅಂದ್ರು. ಏನು ಬಂಬು ಆಗಲ್ಲ ನಿಮ್ಮ ಕೈಲಿ. ಸಂವಿಧಾನವನ್ನ ಏನಾದರೂ ಮುಟ್ಟಕ್ಕೆ ಬಂದ್ರೆ, ಟಚ್ ಮಾಡಕ್ ಬಂದ್ರೆ ರಕ್ತ ಚರಿತ್ರೆ ಇಡೀ ಭಾರತದಲ್ಲಿ ಉಂಟಾಗಬಹುದು. ಆ ಚೇ ಸಂವಿಧಾನವನ್ನ ಏನಾದರೂ ಸುಟ್ಟು ಬದಲಾವಣೆ ಮಾಡಕ್ ಬಂದ್ರೆ ಆಯಾ ನಾಟಕ ಕಂಪನಿ ಏನೈತಲ್ಲ, ಸರ್ಕಸ್ ಕಂಪನಿ, ಸರ್ಕಾರ ಅದನ್ನ ಕಿತ್ತು ಬಿಸಾಕ್ಬಿಡ್ತವೆ. ತಡನಲ್ಲ, ಬೇರ್ ಸಮೇತ ಕಿತ್ತು ಬಿಸಾಕ್ತವೆ. ಸಂವಿಧಾನ ಏನಾರ ಟಚ್ ಮಾಡಕ್ ಬಂದ್ರೆ. ಏನೋ ಒಂದ ಎರಡು ಸೆಕ್ಷನ್ ತಿದ್ಕೊಂತೀರ, ತಿದ್ಕೇಳ್ರಿ. ಸಂವಿಧಾನ ಅಂದ್ರೆ ಈ ದೇಶದ ನಮ್ಮ ಕಲ್ಪವೃಕ್ಷ. ಅದರದ ಒಂದು ಬೇರ್ ಮುಟ್ಟಕ್ ಬಂದ್ರೆ ನಿಮ್ಮ ಬೇರನ್ನ ಕಳಚಿ ತೆಗೆದು ಒಗದು, ಏನೀಗ ಹೊಳಿ ಬಂದವಲ್ಲ ಒಗದು ಬಿಡ್ತಾವ. ಅದ್ರ ಎಲ್ಲಿ ಹೋಗತ್ತ, ಎಲ್ಲಿ ಬಿಡ್ತತ, ಎಲ್ಲಿ ಬಿಟ್ಟಿರ್ತೀರಿ ನೀವು? ಯಾರೀ ನೀವು? ಹಾ, ಯಾರು ನೀವು?
ಈಗ ಅವ್ರ ಮನೆ ಬಂದಾರ, ನಮ್ಮ ಹಳಬ್ರಡ್ಡಿ.
ಜೈ ನಾಗರಾಜ್ ಕುಡುಪ್ಲಿ, ಸಕಲ ಕಲಾವಲ್ಲಭ. ಈಗಲೇ ಹಿಂಗೆ, ಅವಾಗ ಇನ್ನೆಂಗೋ.
ಇಲ್ಲ ಇಲ್ಲ ಇಲ್ಲ, ಮೊನ್ನೆ ಬಂದ ಬಿ ಟಿ ಜ್ಯೋತಿ. ಅವ್ರು ಬಿಟ್ರೆ ಬೇರೆ ಯಾರ್ದು ಬಿಟ್ರೆ
ಸರ್, ದೇವರಲ್ಲಿ ತಾರತಮ್ಯ ಮಾಡ್ತಾರೆ ಸರ್. ಅವರ ಇಷ್ಟವಾದ ದೇವರನ್ನು ಆರಾಧನೆ ಮಾಡೋದು ತಪ್ಪ ಸರ್? ಏನ್ ತಪ್ಪಿಲ್ಲ.
ಕೊಡ್ರಿ, ಕೇಳ್ತೀನಿ ನೋಡಿ.
ದೇವರು, ನಾನು ಅದನ್ನ ಹೇಳೋದು, ದೇವರನ್ನ ನಿಮ್ಮ ಇಷ್ಟವಾದ ದೇವರನ್ನ ನೀವು ಪೂಜೆ ಮಾಡ್ಕೊಳ್ರಿ. ಯಾವುದಕ್ಕಾದ್ರೂ ಇಷ್ಟ ಬೇಕ್ರಿ. ಈಗ ನನಗೆ ಕಾಮೆಂಟ್ ಮಾಡೋಕಾರೆ ನಿಮಗೆ ಇಷ್ಟ ಬೇಕು. ಇವನು ಯಾವನ ಮಲ್ಲಪ್ಪ ಏಳ್ಕುರಿ, ಇವನೊಬ್ಬ ಕಳ್ಳವನು, ಕಳ್ಳ, ಇವನೊಬ್ಬ ಫೂಲು, ಇವನೊಬ್ಬ ಇವನೊಬ್ಬ ಭ್ರಷ್ಟ, ಇವನು ಬಿ ಜೆ ಪಿದ ತಿನ್ನ ಎಂಜಲು ಎಂಜಲು ನಾಯಿ ಇವನು.
ಐವತ್ತು ಕಿಲೋಮೀಟರ್. ಇಲ್ಲಿ ಹಳಬ್ರಿಗೆ.
ಮಲ್ಲಪ್ಪ ಏಳ್ಕುರಿ ಅದನ್ನಲ್ಲ, ಬಿ ಜೆ ಪಿಯ ಎಂಜಲು ನಾಯಿ ಇವನು.
ಹಾಂ, ಹೇಳಿ. ಇಲ್ಲಿ ರಾಮದುರ್ಗ ಅದಾವ್ರಿ. ಹೌದಾ? ಫೋನ್ ಹಚ್ಬೇಕ್ರ. ಹೌದಾ?
ಸೊ ಇಷ್ಟು ಹೇಳ್ತಾ ನಮ್ಮ ಸಿದ್ದರಾಮಯ್ಯ ಸರ್ನ ಯಾರೂ ಚೇಂಜ್ ಮಾಡೋಕ್ಕಾಗೋದಿಲ್ಲ.
ಹಾಂ,
ಆದ್ರಿಂದ ಇವರು ಮಾಡ್ತಾ ಇರೋದು ಪಾದಯಾತ್ರೆ ಮಾಡ್ತಾ ಇರೋದು ಪಾದಯಾತ್ರೆ ಅಲ್ಲ, ಇವ್ರದ್ದು ಪೂರ ನಶಿಸಿ ಹೋಗತೈತೆ ಕಾಂಗ್ರೆಸ್ಸು.
ಕೊಟ್ಟು ಹೋದ್ರೆ ಮಾಡ್ಸಿರ್ತಾನೆ ಬೇಕಾದ್ರೆ ನಾನು ಸೋಮವಾರ ಫೋನ್
ಕಾಂಗ್ರೆಸ್ಸನ್ನ ಆ ಭಾಗದಿಂದ ಸಂಘಟನೆ ಮಾಡೋಣ ಅಂತ ಹೇಳಿ ನಮ್ಮ ಸೋಕಾಲ್ಡ್ ಶಿವಮೊಗ್ಗದ ಶಿವಮೊಗ್ಗದ ಮಹಾನಾಯಕರ ಪುತ್ರನನ್ನ ಮಹಾನಾಯಕನನ್ನಾಗಿ ಬೆಳೆಸಬೇಕು ಅನ್ನುವ ಕನಸಿಗೆ ತಣ್ಣೀರು ಅವರೇ ಎರಸ್ತಾರ, ಇದೇ ಕುಮಾರಸ್ವಾಮಿ ಅವರೇ ಎರಸ್ತಾರ. ಸ್ವಲ್ಪ ದಿವ್ಸ ಕಾದಿರ್ರಿ. ಏನು ಶಿವಮೊಗ್ಗದ ನಾಯಕರನ್ನ ಬೆಳೆಸಕ್ಕೆ ಅವರೇನು ದಡ್ರಲ್ಲ, ಅವರು ಜಾಂಡ್ರೆ. ಆ ಅವರು ಮುಖ್ಯಮಂತ್ರಿ ಆಗ್ಬೇಕು, ಅವ್ರ ಮಂತ್ಯಂದಾಗ ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಂದರು. ಈ ಯಡಿಯೂರಪ್ಪರ ಮಗರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂದ್ರೆ ಹೆಂಗಾಗ್ತದ್ರಿ? ಎಳೆಯ ಎಳೆಯ ಸೌತೆಕಾಯಿ ತಗೊಂಡು ಹೋಗಿ ಅಲ್ಲಿ ಮ್ಯಾಲ ಉಪ್ಪರಿಗೆ ಇಟ್ರ ಬಿಸಿಲಾಗ ನಿಂದ್ರಿಸಿದ್ರ ಆ ಎಳೆ ಸೌತೆಕಾಯಿ ನಿಂದ್ರಬಹುದನ್ರಿ ಚೇರ್ ಮ್ಯಾಲ ಬಿಸಿಲಾಗ? ಸಿದ್ದರಾಮಯ್ಯನಂತ ಬಲ್ತದ್ದು ಪಕ್ವವಾದದ್ದ ಆ ಸೌತೆಕಾಯೇ ನಿಲ್ವಲ್ದು, ಒಣಗ್ಸ ಟ್ರೈ ಮಾಡಕತ್ತಾರೆ.
ಹಲೋ ಹಲೋ,
ಇನ್ನು ಎಳೆ ಈ ಚಿನ್ನು ಏನ್ ಮಾಡಕ್ಕಾಗಲ್ಲ, ಸಾಧ್ಯನೇ ಇಲ್ರಿ. ರಾಜಕೀಯ ವಿಶ್ಲೇಷಣೆ ನಂದಿದ ಮಿಸ್ಟರ್ ನಾಗರಾಜ್ ಕುಡುಪ್ಲಿ ಅಂದ್ರೆ ಮಾತ ಮಾತದು.
ಹನುಮಂತಪ್ಪ ಸರ್ ಅಂದ್ರೆ ಅಲ್ಲಿ ಕಳ್ಸಿ, ಅವ್ರು ಬಂದು.
ಆದ್ರ ತಪ್ಪಿರೋದೇ ಅಲ್ಲ. ತಪ್ಪು ಇರೋರ ತಪ್ಪಿರೋರು ಉಪ್ಪು ತಿನ್ಬೇಕು, ನೀರು ಕುಡಿಬೇಕಷ್ಟೇ. ತಪ್ಪು ಅನ್ನೋರು ಉಪ್ಪು ತಿನ್ಬೇಕು, ನೀರು ಕುಡಿಬೇಕಷ್ಟೇ. ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ.